Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇದು ಯುಗಾದಿ ಹಬ್ಬದ ದಿನ ನೋಡಿ, ನನ್ನ ಮಗ ಎಣ್ಣೆ ಹಚ್ಚಿಸ್ಕೊತಾ ಇದ್ದ.
ಹಾಂ, ಆಯ್ತು ಆಯ್ತು.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಫಸ್ಟ್ ತಲೆ ಕಿಕ್ಕಿಸ್ಕಮ್ಮ, ಆಮೇಲೆ
ಬಿಸಿ ಮಾಡಬೇಕು.
ಮುಂಚ ಮುಂಚ ಆಯ್ತಾ?
ಇತಿ ಇಲ್ಲಿ ನೋಡ, ಪೊಟ್ಟನ ಪೊಟ್ಟ ನೋಡು.
ತಿರ್ಗಿ ತಿಂದ್ಕ.
ಗುಣ ಮಾಮ take stick. This one, this one. ಎಲ್ಲಿ ಬಿಟ್ಟಿದ್ನಿ ಮಮ್ಮಿ?
ಅಲ್ಲಲ್ಲ ಬಿಡೋದು ಮಮ್ಮಿ.
ಇಲ್ಲ ಮಮ್ಮಿ, ಇಲ್ಲ ಮಮ್ಮಿ.
No ma'am, no mummy.
ಅಂಗಾಲ್ ಕುಜ್ಬೇಡ.
ಅಕ್ಕ ಹಿಕ್ಕೋದ್ ಬೇಡ,
ಹುಷಾರ್.
ಬಿಚ್ಚೋದ್ ಬೇಡನಾ?
ಹ್ಞೂ, ಬೇಡ ಹಂಗೆ.
ಇದಾ ನಾನು ಆಮೇಲೆ ಇಕ್ಕಂತೀನಿ. ಏ ಬಡಿ ಕೈ ಕಾಲ್ಸ.
ಹಬ್ಬದ ದಿನ ಇಬ್ಬರು ಎಣ್ಣೆಲ್ಲ ಹಚ್ಚಿಸ್ಕೊಂಡು ನೋಡಿ ಬಿಸಿಲಲ್ಲಿ ಕುತ್ಕೊಂಡು ಬಿಸಿಲು ಕಾಯಿಸ್ತಾ ಇದ್ದಾರೆ. ಬೇಗ ಬಿಸಿಲು ಒಣಗಿಸ್ಕೊಂಡ್ರೆ ಬೇಗ ಸ್ನಾನ ಮಾಡ್ಬೋದು ಅಂತ ಹೇಳ್ಬಿಟ್ಟು ಅವರಪ್ಪ ಹೇಳ್ತಿದ್ರು. ಅದಕ್ಕೆ ಬಂದು ಬಿಸಿಲಲ್ಲಿ ಕುತ್ಕೊಂಡಿದ್ದಾರೆ. ನೋಡಿ, ಕುತ್ಕೊಂಡು ಏನು ಪೋಸ್ ಕೊಡ್ತಾ ಇದ್ದಾರೆ ನೋಡಿ, ಸ್ಪೆಕ್ಸ್ ಹಾಕ್ಕೊಂಡು. ನೀವೆಲ್ಲ ಎಣ್ಣೆ ಹಚ್ಕೊಂಡಿದ್ರಾ? ಕಮೆಂಟ್ ಮಾಡಿ ಹೇಳಿ. ಎಣ್ಣೆ ಹಚ್ಕೊಂಡು ಸ್ನಾನ ಎಲ್ಲ ಮುಗಿಸಿ ಈಗ ಅಪ್ಪ ಮಕ್ಕಳು ಎಲ್ಲ ಪೂಜೆ ಮಾಡ್ತಾಯಿದ್ರು.
ಆಯ್ತಾ? ಹಾ ಬಾ.
ಅದು
ಅದಕ್ಕೂ ಮಾಡು.
ಹ್ಞೂ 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 ಸಾಕು ಸಾಕು. ಹ್ಞೂ
ನಾನು
ಬಾಯಿಲೆ
ಇಲ್ಲಿಕ.
ಕೊಡಿಲೆ. ಹಿಂಗೆ ಹಿಂಗೆ ಹಾಂ, ಹಿಂಗೆ ಹಿಂಗೆ ಹಾಂ, ಹಿಂಗೆ ಹಿಂಗೆ ಬರ್ಸ ಕೈ ಹಿಂಗೆ ಹಿಂಗೆ ಕೈ ಹಿಂಗೆ ಹಿಂಗೆ ಹಿಡ್ಕೊಬೇಕು ಕೈ ಹಿಂಗೆ ಹಿಂಗೆ. ಹ್ಞೂ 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 ಇರೋ ಇರೋ. ಕೈಯನ್ನು ಕೈಯನ್ನು ಹಿಂಗನ್ನು ಕೈ ಹಿಂಗೆ ಹಿಡ್ಕ, ಈ ಕೈ ಹಿಂಗೆ ಹಿಡ್ಕ, ಹಿಂಗೆ ಹಿಂಗೆ ಹಿಂಗೆ.
ಚಲ್ತಾನ ಅವನು.
ಅನ್ನ ಇಂದ.
ಇವತ್ತು ನಮ್ಮ ಮನೆಯವರೇ ಪೂಜೆ ಎಲ್ಲ ಮಾಡಿರೋದು ಮನೆಯಲ್ಲಿ.
ಹ್ಞೂ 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 ಇಂದ ಬೇವು ಅಗಿಬೇಕು ಚೆನ್ನಾಗೆ.
ಉಗಿ ಬ ಹಾಕ ಬಾಯಕ್ಕ, ಸ್ವಲ್ಪ ಸ್ವಲ್ಪ ಹಾಕ. ಹ್ಞೂ, ಅಷ್ಟ. ಬೇವು ಬೆಲ್ಲ ತಿನ್ಬೇಕು ಇವತ್ತು, ಗೊತ್ತಾ?
ಹಂಗಾಡಲ್ಲ ಅಪ್ಪ ಏನು.
ಆನಮ್ಮ, ಹೆಂಗೆ ಇತ್ತು? ಹೆಂಗೈತೆ ಬೇವು ಬೆಲ್ಲ? ಹೆಂಗೆ?
ಫಸ್ಟು ಪ್ರಸಾದ ತಗೊಬರ್ರಿ ಅಂತ ಕರೆದಿದ್ದ ತಕ್ಷಣ ಓಡೋದ್ರು ಇಬ್ಬರೂ. ಬೇವು ಬೆಲ್ಲ ಅಂತ ಗೊತ್ತಿರಲಿಲ್ಲ. ಬೇವು ಬೆಲ್ಲ ತಿಂದ್ಬಿಟ್ಟು ಕೈ ಕೈ ಅಂತೇಳಿ ಇಬ್ಬರು ನೀರು ಕುಡಿತಾಯಿದ್ರು. ಆಮೇಲೆ ನೋಡಿ, ನಮ್ಮ ಮನೇಲಿ ಇವತ್ತು ಹಬ್ಬದ ಅಡುಗೆ ಏನೇನಿದೆ ಅಂತ. ಆಲೂಗಡ್ಡೆ ಪಲ್ಯ ಮತ್ತು ಕೋಸಂಬರಿ ಮತ್ತು ಒಬ್ಬಟ್ಟು, ಅನ್ನ, ರಸಮ್, ಹಪ್ಪಳ. ಇದಿಷ್ಟು ನಮ್ಮ ಮನೆ ಇವತ್ತು ಹಬ್ಬದ ಅಡುಗೆ.
ಹಾಂ, ಎಕ್ಕಡದ ಊಟ.
ಮನಂಗ್ ಬಾಪ, ನಾನು ಹಾಕೊಂಡಿದ್ದೀನಿ ನೋಡಿ. ಮನಂಗ್ ಸ್ವಲ್ಪ ಹಾಕು, ಸ್ವಲ್ಪ ಸಾಕು. ಪಲ್ಯ ಹಾಕು.
ಹ್ಞೂ, ಏನೋ ಏನು ಬೇಕು?
ಹಪ್ಪಳ ಬೇಕಾ? ಮನಂಗ್ ಕಡ್ಲಿಕ ಇನ್ನೊಂದಿಕ್ಕ. ಮನಂಗ್ ಕೊಬ್ಬರಿ ಬೇಡ.
ಏನಾಗ್ತಾ ಇರೋದು ಅಂಕ?
ಉಪ್ಪು.
ಬೇಡ ಅಂತ ಸುಮ್ಮನೆ ಇರೋ.
ತಿನ್ನು.
ಹಾಂ, ಅಕ್ಕ ಉಪ್ಪಾಕ್ತಾ?
ತಿನ್ನ ಅಮ್ಮ.
ಓಯ್, ಎಷ್ಟಾಯ್ತು?
ಮತ್ತು ಸಂಜೆ ಊಟ ಎಲ್ಲ ಆಯಿತು. ಆಚೆ ಕಡೆ ಚಾಪೆ ಹಾಸ್ಕೊಂಡು ಆಚೆ ಆಟ ಆಡ್ತಿದ್ರು ಮಕ್ಕಳೆಲ್ಲ. ಆಮೇಲೆ ನೋಡಿ ಇಲ್ಲಿ ನನ್ನ ಮಗ ಹಾಡು ಹೇಳ್ತಾ ಇದ್ದ. ಒಳಗಡೆ ಫುಲ್ ಸೆಕೆ ಇವತ್ತು, ಅದಕ್ಕೆ ಆಚೆ ಕಡೆ ಬಂದು ಚಾಪೆ ಹಾಸ್ಕೊಂಡು ಎಲ್ಲ ಆಟ ಆಡ್ಕೊಂಡು ಕೂತಿದ್ರು ಮಕ್ಕಳೆಲ್ಲ. ನನ್ನ ಮಗ ಜೆ ಸಿ ಬಿ ತೊಗೊಂಬಂದಿದ್ದ ಆಟ ಆಡೋಕ್ಕೆ ಅಂತ, ಒಂದು ಚಕ್ರ ಕಟ್ಕೊಂಬಿಟ್ಟಿದ್ದಾನೆ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.